ರೂಪಾಯಿ ಗುಡ್ಕನಹಳ್ಳಿ ಇವರು ನೂರು ಇನ್ನೂರು ರೂಪಾಯಿಗಳನ್ನು ದೇವಸ್ಥಾನದ ಅಭಿವೃದ್ಧಿಗೆ ನೀಡಿರುತ್ತಾರೆ. ಭಗವಂತ ಅವರಿಗೆ ಆಯುಷು ಆರೋಗ್ಯವನ್ನು ಕೊಟ್ಟು ಕಾಪಾಡಲೆಂದು ಕೇಳಿಕೊಳ್ಳುತ್ತೇವೆ.
ಮಾತಾಡಿ ತಾತ.
ನಾನು ಮಂಡಕಳ್ಳಿ ಗ್ರಾಮದ ಸಣ್ಣ ಕುಮಾರನ ಮಾದಪ್ಪ ಸಣ್ಣ ಪ್ಲೇಟ್ ಪುಟ್ಟಮ್ಮ ಶೆಟ್ಟಿ ಕುಂಬಾರ ಮತಸ್ಥರು. ಆದರೆ ನಾವು ಈ ದೇವಸ್ಥಾನಕ್ಕೆ ಯಾಕೆಂದರೆ ನಮ್ಮ ಜಮೀನು ಹತ್ತಿರ ಇರೋದ್ರಿಂದ ನಾವು ಹೋಗಿ ಬಂದು ನೋಡೋದ್ರಿಂದ ಎಲ್ಲ ಚೌಟ್ರಿ ಎಲ್ಲ ತುಂಬ ಹಾಳಾಗೋಗಿತ್ತು. ಆಮೇಲೆ ಯಾಕೆ ಹಿಂಗಾಗಿದೆ ಅಂತ ನೋಡಿದ್ರೆ ಎಲ್ಲದು ಒಳಗಡೆ ಎಲ್ಲ ಫುಲ್ಲು ಹಕ್ಕಿಗಳು ಇದೆಲ್ಲ ಆಗ್ಬಿಟ್ಟು ಆಮೇಲೆ ಎಲ್ಲ ಅರ್ಜಿ ಕೊಟ್ಟು ಎಲ್ಲಿಗೆ ಡಿ ಸಿ ಅವ್ರಿಗೆ, ಮುಜರಾಯಿಗೆ, ತಹಸೀಲ್ದಾರ್ಗೆ ಎಲ್ಲರಿಗೂ ಕೊಟ್ಟು ಅವರಿಂದ ಯಾವುದು ಸೌಕರ್ಯಗಳಂತೂ ಬರಲಿಲ್ಲ. ಅಲ್ಲಿ ಡಿ ಸಿ ಆಫೀಸಲ್ಲಿ ಕೊಟ್ಟರೆ, ಮುಜರಾಯಿ ಡಿ ಸಿ ಆಫೀಸಲ್ಲಿ ಕೊಟ್ಟರೆ ನೀವು ಐವತ್ತು ಅರ್ಜಿ ಕೊಟ್ಟರು ಅಷ್ಟೇ, ನಾವೇನು ಮಾಡೋಕ್ಕೆ ಬರೋಲ್ಲ ಅಂತ. ಮತ್ತು ಮುಜರಾಯಿ ಯಾಕೆ ನೀವು ಮೆನ್ಷನ್ ಮಾಡಿದ್ರಿ? ಅದು ಹಿಂದಿನ ಕಾಲದಲ್ಲಿ ಮಾಡಿಬಿಟ್ಟವ್ರೆ, ಇದನ್ನು ಏನೂ ಮಾಡೋದಕ್ಕೂ ಬರೋಲ್ಲ. ನಾವು ಎಲೆಕ್ಟ್ರಿಕ್ ಬಿಲ್ಲು, ಇದ್ರ ಬಿಲ್ಲು ಎಲ್ಲ ನಾವೇ ಕಟ್ಕೊ ಬಂದಮೇಲೆ ಮುಜರಾಯಿ ಯಾಕೆ ಅಂತ ನಾವೆಲ್ಲರೂ ಫೈಟ್ ಮಾಡಿ ಶಾಸಕರು ಎಲ್ಲ ಇವರು ಎಲ್ಲರಿಗೂ ಕೊಟ್ಟಿದ್ದೀವಿ.
ಲಿಂಗರಾಜು ಬಂಡಿಪಾಳ್ಯವರು ನೂರು ರೂಪಾಯಿಗಳನ್ನು ದೇವಸ್ಥಾನದ ಅಭಿವೃದ್ಧಿಗೆ ನೀಡಿರುತ್ತಾರೆ. ಭಗವಂತ ಅವರಿಗೆ ಆಯುಷು ಆರೋಗ್ಯವನ್ನು ಕೊಟ್ಟು ಕಾಪಾಡಲೆಂದು ಕೇಳಿಕೊಳ್ಳುತ್ತೇವೆ.
ಜಿ ಡಿ ದೇವೇಗೌಡರಿಗೆ ಇವ್ರಿಗೆ ಅವರು ಲೆಟ್ರ್ ಹಾಕಿದ್ದಾರೆ, ಏನೂ ಸ್ಪಂದಿಸಿಲ್ಲ. ಆಮೇಲೆ ಕೊನೆಯಲ್ಲಿ ಎಲ್ಲ ಲಾಸ್ಟಾಗಿ ಅದು ಇದೆಲ್ಲ ಹೋಗ್ಬಿಟ್ಟು ಈ ಮರದ ಸಾಮಾನುಗಳೆಲ್ಲ ಹೋಗಿ ಚೌಟ್ರಿ ಕಳ್ತನ ಮಾಡಿದಾಗ ಇರೋದಾರ ಹೋಗ್ಲಿ ಅಂದ್ಬಿಟ್ಟು ಆವಾಗ ಡಿ ಸಿಯಿಂದ ತೆರವುಗೊಳಿಸೋಕೆ ಆದೇಶ ಮಾಡಿ ಆರ್ I ತಹಸೀಲ್ದಾರೆಲ್ಲ ಬಂದು ಅರೇಂಜ್ ಮಾಡಿ ತೊಂಬತ್ತು ಸಾವಿರ ರೂಪಾಯಿ ತಗೊಂಡೋಗಿ ಅವರೇ ಇಟ್ಕೊಂಡಿದ್ದಾರೆ. ಅದನ್ನು ರಿಲೀಸ್ ಮಾಡಿ ಒಂದು ಸಣ್ಣ ಪುಟ್ಟ ಕೆಲಸಕ್ಕೆ ಮಾಡಲಿಲ್ಲ. ಆಮೇಲೆ ಟ್ರಸ್ಟ್ ಮಾಡೋಣ ಸ್ವಾಮಿ, ಇದೆಲ್ಲ ಮಾಡೋಣ, ಜೀರ್ಣೋದ್ಧಾರ ಸಮಿತಿ ಮಾಡೋಣ ಅಂತೆಲ್ಲ ಕೇಳಿದ್ವಿ. ಯಾವುದಕ್ಕೂ ಅವರು ಸ್ಪಂದನೆ ಎಲ್ಲ ನೀವು ನೀವು ಮಾಡ್ಕೋಬೇಕು, ಇಲ್ಲ ನನಗೆ ಮುಚ್ಚಿಬಿಡಿ ನೀವು ಅಂದ್ಬಿಟ್ರೆ ನನಗೆ ಭಾಳ ಸಿಟ್ಟಾಗ್ಬಿಡ್ತು. ನಿಮ್ಮನ್ನು ಮಾಡೋಕೆ ಹೇಳಿದವ್ರು ಯಾರು ಅಂತ ಸ್ಟಾಫು ಎಲ್ಲ ಇದು ಮಾಡ್ಬಿಟ್ರು.
ಹ್ಞೂ
ಹೋಗ್ಲಿ ಬಿಡಿ ಅಂದ್ಬಿಟ್ಟು ಯಾವಾಗ ಬಂದು ಸುಮ್ಮನೆ ಮೌನ ಆಗ್ಬಿಟ್ಟು. ಆಮೇಲೆ ಇದೆಲ್ಲ ಯಾಕೆ ನಮ್ಮೊಬ್ಬರೇ ಆಮೇಲೆ ಗ್ರಾಮದಾಗ ನೀನು ಯಾವುದಕ್ಕೆ ಬರೋ ಸೈನ್ ಹಾಕ್ಬಿಡಪ್ಪ, ನಾವು
ಹ್ಞೂ.
ಲಕ್ಷ್ಮಣ್ ನಾಯ್ಕ ಇವರು ದೇವಸ್ಥಾನದ ಅಭಿವೃದ್ಧಿಗೆ ಮುನ್ನೂರು ರೂಪಾಯಿಗಳನ್ನು ನೀಡಿರುತ್ತಾರೆ.
ಮಾಡ್ಕೊಡ್ತೀವಿ. ಆಮೇಲೆ ನಾವು ಒಂದು ನಾಲ್ಕೈದು ಜನ, ಒಂದು ಒಂಬತ್ತು ಜನ ಟ್ರಸ್ಟ್ ಮಾಡಿ ಆಗ ಜನಗಳ ಹತ್ರ ಭಕ್ತಾದಿಗಳ ಹತ್ರ ಈಸಿ
ಭಗವಂತವರಿಗೆ ಆಯುಷು ಆರೋಗ್ಯವನ್ನು ಕೊಟ್ಟು ಕಾಪಾಡಲೆಂದು ಕೇಳಿಕೊಳ್ಳುತ್ತೇವೆ.
ಹ್ಞೂ
ಒಬ್ಬೊಬ್ಬರು ಒಂದೊಂದನ್ನು ವಹಿಸ್ಕೊಂಡ್ರು ಪುಣ್ಯಾತ್ಮರು.
ಹ್ಞೂ
ಅವ್ರ ಕೈಲಿ ಏನಾಗುತ್ತೆ ಅದನ್ನು ಸಹಾಯ ಮಾಡಿ ಈ ಒಂದು ಕನ್ಸ್ಟ್ರಕ್ಷನ್ನು ನಿರ್ಮಾಣ ಅಂತಕ್ಕಂಥದ್ದನ್ನ ಮಾಡಿ ಈ ಮಟ್ಟಕ್ಕೆ ಬಂದು ಹೋದ ವರ್ಷ ಇಪ್ಪತ್ನಾಲ್ಕರಲ್ಲಿ ಐದು ಆರು ಇಪ್ಪತ್ನಾಲ್ಕರಲ್ಲಿ ಒಂದು ಕುಂಭಾಭಿಷೇಕ ಅಂತ ಮಾಡಿದ್ವಿ.
ಶೇಖರ್ ಹದಿನಾರು ಇವರು ನೂರು ರೂಪಾಯಿಗಳನ್ನು ದೇವಸ್ಥಾನದ ಅಭಿವೃದ್ಧಿಗೆ ನೀಡಿರುತ್ತಾರೆ. ಭಗವಂತವರಿಗೆ ಆಯುಷು ಆರೋಗ್ಯವನ್ನು ಕೊಟ್ಟು ಕಾಪಾಡಲೆಂದು ಕೇಳಿಕೊಳ್ಳುತ್ತೇವೆ.
ಸುಮಾರು ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ದುಡ್ಡು, ಒಂದಷ್ಟು ಅನುದಾನ ಎಲ್ಲ ನಡೆಸಿ ಡಿ ಸಿ ಅವ್ರಿಗೆ, ಇವ್ರಿಗೆ, ಮುಜಾ ಡಿ ಸಿ, ತಹಸೀಲ್ದಾರು
ಮಹೇಂದ್ರ ಚಾಮರಾಜನಗರವರು ನೂರು ರೂಪಾಯಿಗಳನ್ನು
ಹ್ಞೂ
ಎಲ್ಲದ ಶಾಸಕರಿಗೆಲ್ಲ ಕೊಟ್ಟರು.
ದೇವಸ್ಥಾನದ ಅಭಿವೃದ್ಧಿಗೆ ನೀಡಿರುತ್ತಾರೆ. ಭಗವಂತವರಿಗೆ ಆಯುಷು
ಯಾರು ಬಂದು ಅಟೆಂಡ್ ಮಾಡಲಿಲ್ಲ.
ಹ್ಞೂ
ಜಿ
ಆರೋಗ್ಯವನ್ನು ಕೊಟ್ಟು
ಹ್ಞೂ
ಟಿ ಗೌಡರು ಮಾತ್ರ ಬಂದರು ಅಷ್ಟೇ.
ಕಾಪಾಡಲೆಂದು ಕೇಳಿಕೊಳ್ಳುತ್ತೇವೆ.
ಹ್ಞೂ
ಹೋದ ಸರಿನೂ ಬಂದಿದ್ರು, ಈ ಸರಿನೂ ಬಂದಿದ್ರು. ಇನ್ನು ಯಾರು ಇಂಟ್ರೆಸ್ಟ್ ತಗೊಂಡು ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಈ ಮಟ್ಟಕ್ಕೆ ಸಾರ್ವಜನಿಕರಿಂದ, ಭಕ್ತಾದಿಗಳಿಂದ.
ಕೊಳ್ಳೇಗೌಡ ಮಂಡಕಳ್ಳಿಯವರು ನೂರು ರೂಪಾಯಿಗಳನ್ನು ದೇವಸ್ಥಾನದ ಅಭಿವೃದ್ಧಿಗೆ ನೀಡಿರುತ್ತಾರೆ.
ಎಷ್ಟು ಗ್ರಾಮ ಸೇರುತ್ತೆ?
ಆ
ಭಗವಂತವರಿಗೆ ಆಯುಷು ಆರೋಗ್ಯವನ್ನು ಕೊಟ್ಟು
ಎಷ್ಟು ಗ್ರಾಮ ಸೇರುತ್ತೆ?
ಒಂದೇ ಗ್ರಾಮ ಮಂಡ್ಕಳ್ಳಿ.
ಕಾಪಾಡಲೆಂದು ಕೇಳಿಕೊಳ್ಳುತ್ತೇವೆ.
ಮಂಡಕಳ್ಳಿ ಇದೆ, ಮಂಡಕಳ್ಳಿ ಗ್ರಾಮಕ್ಕೆ ಸೇರ್ಕೊಳ್ಳುತ್ತಾ ಇದು?
ಮಂಡ್ಕಳ್ಳಿ ಗ್ರಾಮಕ್ಕೆ ಕಸ್ಬಾ ಇದು.
ಗೋಪಾಲ ಬಂಡಿಪಾಳ್ಯವರು ದೇವಸ್ಥಾನದ ಅಭಿವೃದ್ಧಿಗೆ ನೂರು ರೂಪಾಯಿಗಳನ್ನು ನೀಡಿರುತ್ತಾರೆ.
ಆದರೆ ಸಹಾಯ ಮಾಡಿರೋದು ಸುತ್ತಮುತ್ತಲ ರೈತರು ಪ್ರಾಮುಖ್ಯತೆ.
ಭಗವಂತವರಿಗೆ ಆಯುಷು ಆರೋಗ್ಯವನ್ನು ಕೊಟ್ಟು ಕಾಪಾಡಲೆಂದು ಕೇಳಿಕೊಳ್ಳುತ್ತೇವೆ.
ಹೊಸಳ್ಳಿ, ಭುವನಹಳ್ಳಿ, ಬಂಡಿಪಾಳ್ಯ ಇದು ಇಂಪಾರ್ಟೆಂಟ್. ಇದ್ರ ಸಮೀಪ ಇರೋದ್ರಿಂದ ಗ ಮಂಡ್ಕಳ್ಳಿ ಗ್ರಾಮಕ್ಕೆ ಸೇರಿದೆ ಇದು,
ದೊಡ್ಡ ಮಹದೇವ ನಾಗನಂದಿ ಇನ್ನೂರು
ಮಂಡಕಳ್ಳಿ ಗ್ರಾಮಕ್ಕೆ ಸೇರಿದೆ.
ಸೇರಿದೆ ಕಸ್ಬಾ ಹೋಬಳಿ.
ರೂಪಾಯಿಗಳನ್ನು ದೇವಸ್ಥಾನದ ಅಭಿವೃದ್ಧಿಗೆ ನೀಡಿರುತ್ತಾರೆ.
ಹಿಂಗಾಗಿದೆ.
ಭಗವಂತವರಿಗೆ ಆಯುಷು ಆರೋಗ್ಯವನ್ನು ಕೊಟ್ಟು ಕಾಪಾಡಲೆಂದು ಕೇಳಿಕೊಳ್ಳುತ್ತೇವೆ.
ಅಷ್ಟಾಗಿ ಅಮ್ಮ ನಾವು ಶ್ರಮ ವಹಿಸಿ ಈಗ ಇಡೀ ದೇಶಕ್ಕೆ ಶಿವ ಬೇಕಾಗಿರೋನು, ನಮ್ಮೊಬ್ಬರಿಗೆ ಏನಲ್ಲ,
ಹೌದು.
ಪರಮಶೆಟ್ಟಿ ಅಸಂದಿಯವರು ನೂರು ರೂಪಾಯಿಗಳನ್ನು ದೇವಸ್ಥಾನದ ಅಭಿವೃದ್ಧಿಗೆ ನೀಡಿರುತ್ತಾರೆ.
ಎಲ್ಲರಿಗೂ ಇವತ್ತವೇ ಎಲ್ರಿಗೂ ಒಂದು ಒಳ್ಳೇದಾಗಲಿ ಅಂತ ನಾವು ಬಯಸ್ತಾ ಇದ್ದೀವಿ.
ಭಗವಂತವರಿಗೆ ಆಯುಷು ಆರೋಗ್ಯವನ್ನು ಕೊಟ್ಟು ಕಾಪಾಡಲೆಂದು ಕೇಳಿಕೊಳ್ಳುತ್ತೇವೆ.
ಆಯಿತಾ? ಶಿವ ಇದು ಏಳ್ನೂರು ಎಂಟುನೂರು ಇತಿಹಾಸ. ಮಹಾರಾಜರು ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಕರ್ಕೊಬಂದಿದ್ದೆ ನಾನು.
ಹ್ಞೂ ಹ್ಞೂ
ಅವ್ರು ಬಂದು ಇಲ್ಲಿ ಭಾಳ ಬೇಜಾರು ಮಾಡ್ಕೊಬಿಟ್ರು, ಹಿಂಗೆಲ್ಲ ಹಿಂಗಾಗಿದೆ ಅಂತೇಳಿ. ಆಮೇಲೆ ಸರಿ ಅವರು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿನ ಮೇಲ್ಗಡೆ ಸುರಿದಾಯ್ತು, ಅದನ್ನೆಲ್ಲ ಮಾಡಿ ತಾರಸಿಯಲ್ಲಿ ಹಾಕಿ ಸುರಿ ಬರ್ದಂಗೆ ಮಾಡಿ ಈ ದೇವಸ್ಥಾನ ಅಂತ ನಿಂತ್ಕೊತು.
ತಾತ ಬಂಡಿಪಾಳ್ಯ ಅವರು ನೂರು ರೂಪಾಯಿಗಳನ್ನು ದೇವಸ್ಥಾನದ ಅಭಿವೃದ್ಧಿಗೆ ನೀಡಿರುತ್ತಾರೆ. ಭಗವಂತವರಿಗೆ ಆಯುಷು ಆರೋಗ್ಯವನ್ನು ಕೊಟ್ಟು ಕಾಪಾಡಲೆಂದು ಕೇಳಿಕೊಳ್ಳುತ್ತೇವೆ.
ಇಲ್ಲ ಅಂದ್ರೆ ಚೌಟ್ರಿ ಹೋದಾಗೆಲ್ಲ ಡೆಮಾಲಸ್ ಆಗ್ಬಿಡೋದು ಇಷ್ಟೊತ್ತಿಗೆ.
ಹ್ಞೂ ಹ್ಞೂ ಹ್ಞೂ
ಶ್ರೀನಗರ ಸ್ವಾಮಿ ಇವರು ನೂರು ರೂಪಾಯಿಗಳನ್ನು ದೇವಸ್ಥಾನದ ಅಭಿವೃದ್ಧಿಗೆ ನೀಡಿರುತ್ತಾರೆ.
ಇದೊಂದು ದೇವಸ್ಥಾನ ಬಸವೇಶ್ವರ ದೇವಸ್ಥಾನ ಇದು. ಅಲ್ಲಿ ಎನ್ ಎಚ್ ಅವರು ಹೊಡೆದು ಬಿಸಾಕ್ಬಿಟ್ರು ಸ್ವಾಮಿ.
ಹ್ಞೂ ಹ್ಞೂ ಹ್ಞೂ
ಭಗವಂತವರಿಗೆ ಆಯುಷು ಆರೋಗ್ಯವನ್ನು ಕೊಟ್ಟು ಕಾಪಾಡಲೆಂದು ಈ ಮೂಲಕ ಕೇಳಿಕೊಳ್ಳುತ್ತೇವೆ.
ಅದನ್ನು ನೋಡೋರ್ ಗತಿ ಇಲ್ಲ, ಅವ್ರು ಮಾಡೋರ್ ಗತಿ ಇಲ್ಲ, ತಗೊಂಡೋಗಿ ಅಲ್ಲಿ ಬಿಸಾಕ್ಬಿಟ್ರು. ಆಮೇಲೆ ತಗೊಂಡೋಗಿ ಸಿ ಎಫ್ ಟಿ ಮಾಡಿ ಇದು ಈಶ್ವರ ದೇವಸ್ಥಾನದ ಒಳಗಡೆ ಮಾಡಿ ನೋಡಿ ಇದನ್ನೆಲ್ಲ ಕನ್ಸ್ಟ್ರಕ್ಷನ್ ಮಾಡಿ ಒಂದು ರೂಪ ತಂದು ಇಡೀ ಎಲ್ಲರಿಗೂ ಒಂದು ಒಳ್ಳೇದಾಗಲಿ ಅಂತ ಬಯಸ್ತಾ ಸರ್ಕಾರದ ಏನಾದ್ರು ಅನುವು ಮಾಡಿಕೊಟ್ರೆ ಇನ್ನು ಮುಂದಿನ ಅನುಕೂಲ.
ಹ್ಞೂ
ಆಮೇಲೆ ಒಂದು ರೂಪಾಯಿನ ಆದಾಯ ಇಲ್ಲ, ಕೆ ಬಿ ಬಿಲ್ಲು, ಇತರ ಇತರಾದಿ ಖರ್ಚು, ದಿನನಿತ್ಯ ಪೂಜೆ ಖರ್ಚು, ಪೂಜಾರಿಗೆಲ್ಲ ನಾವು ನಾವೇ ಒಂದಷ್ಟು ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ
ಅದಕ್ಕೆ ದಯವಿಟ್ಟು ಒಂಚೂರು ಹೇಳಿ. ನಾನೇ
ಹ್ಞೂ ಸರಿ.
ಶಿವರಾಜು ಮಂಡಕಳ್ಳಿ ಇವರು ನೂರ ಒಂದು ರೂಪಾಯಿಗಳನ್ನು ದೇವಸ್ಥಾನದ ಅಭಿವೃದ್ಧಿಗೆ
ಮುಖ್ಯವಾಗಿ ಎಲ್ಲ ಮಾಡಿದೆ, ನಾನೇ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು ಆಗಿ
ಹ್ಞೂ ಹ್ಞೂ ಹ್ಞೂ
ನೀಡಿರುತ್ತಾರೆ.
ನಾನು ಅದನ್ನು ಕೇಳಿದೆ, ಅಧ್ಯಕ್ಷರು ಸೆಕ್ರೆಟರಿ ಯಾತಕ್ಕೆ ಬೇಕಾಯ್ತು ಜೀರ್ಣೋದ್ಧಾರ ಸಮಿತಿ ಮಾಡಿದ್ರಲ್ಲ ಯಾಕೆ ಅಂದರೆ ಸುಮ್ಮನೆ ಮಾಡಿದ್ದೀವಿ ಅಷ್ಟೇ, ನೀವು ಮಾಡ್ಕೊಂಡೋಗಿ
ಭಗವಂತವರಿಗೆ ಆಯುಷು ಆರೋಗ್ಯವನ್ನು ಕೊಟ್ಟು ಕಾಪಾಡಲೆಂದು ಕೇಳಿಕೊಳ್ಳುತ್ತೇವೆ.
ಹ್ಞೂ ಹ್ಞೂ
ಅಂತೆಲ್ಲ ಉತ್ತರ ಎಲ್ಲ ಬಂತು. ಇನ್ನು ನಾವು ಅಧಿಕಾರಿಗಳ ಹತ್ರ ಏನೂ ಮಾತಾಡೋಂಗಿಲ್ಲ.
ಪಟ್ಟಣ ಪಂಚಾಯತಿ ಅಧಿಕಾರಿ ದೀಪಾ ಮೇಡಮ್ ಅವರು ದೇವಸ್ಥಾನಕ್ಕೆ ಬಂದು ವರ್ಷವನ್ನು ಭಗವಂತ ಅವರಿಗೆ ಆಯುಷು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಕೇಳಿಕೊಳ್ಳುತ್ತೇವೆ.
ಸರಿ ಆಗ್ಬಿಡಿ ಅಂತ ನಡೀತಾ ಇದೆ. ಇಪ್ಪತ್ನಾಲ್ಕು ಐದು ಆರು ಇಪ್ಪತ್ನಾಲ್ಕರ ಒಂದು ಸಾರಿ ಕುಂಭಾಭಿಷೇಕ, ಕಳಶ ಸ್ಥಾಪನೆ ಎಲ್ಲ ನಡೀತು.
ಕೇಳಿಕೊಳ್ಳುತ್ತೇವೆ.
ನೆಕ್ಸ್ಟು ಮೊದಲನೇ ವರ್ಷ ಇವಾಗ ಈ ದಿನ ಗ್ರಾಮಸ್ಥರು, ಸುತ್ತಮುತ್ತಲು ರೈತರು ಎಲ್ಲರೂ ಸೇರಿ ಸಹಾಯ ಮಾಡಿ ಅಭಿವೃದ್ಧಿಗೋಸ್ಕರ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇನ್ನೂ ಅನುಕೂಲ ಮಾಡಿಕೊಳ್ಳಿ ಅಂತ ಹೇಳಿ ತಮಗೆ, ಮುಂದಿನವ್ರಿಗೆ, ಸರ್ಕಾರಕ್ಕೂ, ನಮ್ಮ ಹೆಸರು ಜನಗಳಿಗೂ ಅನುಕೂಲ ಮಾಡಿಕೊಡುವ ಹೇಳಿ ಮುಂದೆ ಅಭಿವೃದ್ಧಿ ಮಾಡಿಕೊಡ್ಬೇಕು ಅಂತ ಹೇಳಿ ನನ್ನ ಮನವಿನ ಸಲ್ಲಿಸ್ತಾ ಇದ್ದೀನಿ.
Thank you.
Thank you madam.